Hi hello welcome back to Tamanna Nadaf YouTube channel.
ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, let's go. ಸಮಸ್ತ ನಾಡ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಸಮಸ್ತ ನಾಡ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮ್ಮ ಗುಲಾಬಿ ನೋಡ್ರಿ ದಿನಕ್ಕೆ ದಿನಕ್ಕೆ ಬೇರೆ ಬೇರೆ ಆಗತ್ತೈತೆ ನೋಡ್ರಿ. ನಿನ್ನೆ ಒಂಥರ ಐತ್ರಿ, ಇವತ್ತು ಮತ್ತೊಂಥರ ಆಗೈತ್ರಿ. ಫುಲ್ ಅಳಿಬಿಟ್ಟತ್ ನೋಡ್ರಿ ಇವತ್ತಂತ್ರ. ಎಷ್ಟು ಚಂದ ಆಗೈತೆ ನೋಡ್ರಿ.
ಇವತ್ತು ಯಾರು ಹರ್ಕೋಬ್ಯಾಡ್ರಿ ಅದನ್ನ, ಇವತ್ತು ಯಾರು ಹರ್ಕೋಬ್ಯಾಡ್ರಿ ಅದನ್ನ.
ಹಾಂ,
ಇನ್ನೂ ಅಳ್ಬೇಕದು, ಇನ್ನೂ ದೊಡ್ಡದಾಗ್ಲಿ ಅದು.
ಹರ್ಕೊಳಂಗಿಲ್ವ ನಾವು? ಹರ್ ಹ್ಞೂ ಆಮೇಲೆ ನೋಡ್ರಿ ಇಲ್ಲಿ ಇಲ್ಲೊಂದು ಗುಲಾಬಿ ಹೂವು ಐತ್ರಿ. ಇದು ಬೆಳಿಗ್ಗೆ ಬೆಳಿಗ್ಗೆ ರೆಡಿ ಆಗ್ಬಿಟ್ಟ ಹೀರಮ್ಮ. ಹೀರಮ್ಮ
ಮಮ್ಮಿ ಏನಮ್ಮ ಹಿಂಗೆ ಚಪ್ಪಲ ಚಪ್ಪಲ್ ನೋಡಲ್ಲೇ ನಿನ್ನೆ.
ನವಾ ಚಪ್ಪಲ ಲೇಕಾಯೆ ಕೋನ್ ಲೇಕಾಯೆ? ಹಾಂ ಕೋನ
ಜೇರಾ ಜೇರಾ
ಮಮ್ಮಿ ಬೋಲ ಮಮ್ಮಿ ಲೇಕಾಯೆ.
ಮಮ್ಮಿ ಹಾಂ
ಹ್ಞೂ ಮಸ್ತ್ ಹೈ ಮಾ, ಸೂಪರ್ I.
ನೋಡಲ್ಲಿ.
ಸನ್ಯಾ ನರ್ ನೆಕ್ಸ್ಟ್ ಏನೀಗ
ನೆಕ್ಸ್ಟ್ ಈಗ ಮತ್ತೆ ಮಾರ್ಕೆಟಿಗೆ ಹೋಗೋದಾ?
ಚಹಾ ಕುಡೀರಿ, ಚಹಾ ಕುಡ್ದು ನೋಡೋಣ ಆಮೇಲೆ.
ಮಮ್ಮಿ ಹೌದು ಮಮ್ಮಿ, ಸೊಟ್ಟಿರ್ಬೇಕು. ನಾ ದೊಡ್ಡ ದೊಡ್ಡ ಹಾಕೊಂಡು ನಿಂತೀನಿ ಇಲ್ಲೇ.
ನೀ ಸ್ಟ್ರೇಟ್ ನಿಂದಿರ್ತನ ಸ್ಟ್ರೇಟ್.
ಆಕೆ ನೋಡಲ್ಲಿ ನಾನಾ ಅಂತ ಹೋಗ್ಯಾಳ. ಕೋನ ಮಾವ? ಆ ಆ ಹೂವ ಕರೆಂಟ್ ಚೋಡುಸ್ಮೆ ಕರೆಂಟ್.
ಈ ಚಚ್ಚಿ ಮಾಡ್.
ಇವತ್ತು ಶನಿವಾರ ರೀ, ಮಕ್ಕಳು ಸ್ಕೂಲು ಜಲ್ದಿನ ಇತ್ತು. ಅವ್ರು ಇವತ್ತು ಹೋಗಿಲ್ಲ ರೀ, ಯಾಕಂದ್ರೆ ಇವತ್ತು ಕರ್ನಾಟಕ ರಾಜ್ಯೋತ್ಸವ ಐತಲ್ರಿ. ಹಾಗಾಗಿ ಲಗುನ ಹತ್ತು ಗಂಟೆಗೆ ಅಂದ್ರೆ ಬರೋದಿತ್ತಂತ್ರಿ, ಹೋಗಿಲ್ಲ ರೀ ಅವರು. ನಮ್ಮ ಸಾನಿಯನ್ಗೂ ಸ್ವಲ್ಪ ನಿನ್ನೆಲ್ಲ ಕುತ್ಕೊಂಡು ಅಭ್ಯಾಸ ಮಾಡ್ಕೊಂಡಾಳೆ ರಾತ್ರಿ, ಬೆಳಗ್ಗೆ ಜಲ್ದಿನ ಇದನ್ನು ಹುಷಾರನ ಆಗಿಲ್ಲ ಅಂತ ಆಕಿಗೆ, ಹಂಗಾಗಿ ಹೋಗ್ಲಿಲ್ಲ ರೀ. ಇವಾಗ ನಾ ಏನು ಮಾಡ್ತೀನಿ ಅಂತಂದು ಹೇಳಿದ್ರೆ ರೆಸಿಪಿ ಮಾಡಾಕತ್ತೀನಿ ರೀ. ಏನು ರೆಸಿಪಿ ಅಂತಂದು ಹೇಳಿದ್ರೆ ದಾಲ್ ತಡ್ಕ ರೀ, ಆಮೇಲೆ ಜೀರಾ ರೈಸ್ ಮಾಡಾಕತ್ತೀನಿ ರೀ ಇವತ್ತು. ಅವರು ಹುಡುಗರು ಹೇಳಾಕತ್ತಿದ್ರು ಭಾಳ ದಿನ ಆಗೈತೆ ಮಮ್ಮಿ ನೀ ಮಾಡೇ ಇಲ್ಲ, ಇವತ್ತು ಮಾಡು ಅಂತಂದು ಹೇಳಿ. ಸೊ ಹಾಗಾಗಿ ಈಗ ಅದನ್ನ ಮಾಡಾಕತ್ತೀನಿ ರೀ. ಈಗೇನು ನಾಷ್ಟ ನಮ್ಮ ಸಾನಿಯಾ ಬ್ರೆಡ್ ಬ್ರೆಡ್ ಆಮ್ಲೆಟ್ ಮಾಡಿದ್ಲ, ಅದನ್ನ ತಿಂದ್ರಿ. ಈಗ ಮಧ್ಯಾಹ್ನ ಊಟಕ್ಕೆ ಇದೆಲ್ಲ ರೆಡಿ ಆಗ್ತತ್ರಿ. ಬರ್ರಿ ಇವತ್ತು ರೆಸಿಪಿ ಸಮೇತನ ತೋರಿಸ್ತೀನಿ ರೀ ನಾನು. ನೀವು ರೆಸಿಪಿ ನೋಡ್ಕೊಂಡು ನೀವು ಮಾಡ್ಕೊಂಡು ಊಟ ಮಾಡಿ ಅದು ಹೆಂಗಾಗಿತ್ತು ಅಂಥೇಳಿ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ. ಮಾಡೋಕೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ದಾಲ್ ತಡ್ಕ ಮಾಡ್ಕೊಂಡ್ರಿ. ಅದಕ್ಕೆ ಏನೇನು ಸಾಮಗ್ರಿಗಳು ತೊಗೊಂಡೀನಿ ಅಂತೇಳಿ ನಿಮ್ಮ ಜೊತೆ ನಾನೀಗ ಶೇರ್ ಮಾಡ್ಕೊತೀನಿ ನೋಡಿರಿ. ಈಗ ನೋಡಿರಿ, ಈಗ ಒಂದು ಕುಕ್ಕರ್ ತೊಗೊಂಡೀನಿ ರೀ, ಸಣ್ಣ ಕುಕ್ಕರ್. ಆಮೇಲೆ ಒಂದು ಮೂರು ಟಮಾಟೆನ ಈ ಥರ ಹೆಚ್ಕೊಂಡೀನಿ ರೀ ತೊಳ್ಕೊಂತ. ಆಮೇಲೆ ಕೊತ್ತಂಬರಿ ತೊಳ್ಕೊಂಡು ಹೆಚ್ಚಿಟ್ಕೊಂಡೀನಿ, ಹಸಿಮೆಣ್ಸಿನ್ಕಾಯಿ ತೊಳ್ಕೊಂಡು ಹೆಚ್ಚಿಟ್ಕೊಂಡೀನಿ. ಈಗ ಇಲ್ಲಿ ಬ್ಯಾಳೆ ಏನು ತೊಗೊಂಡೀನಿ ಅಂತ ಹೇಳಿದ್ರೆ ಇವು ಇವು ರೀ, ಇವು ಹೆಸರು ಹೆಸರು ಬ್ಯಾಳೆ ರೀ ಇವು. ಆಮೇಲೆ ಇಲ್ಲಿ ಚೆನ್ನಾಗಿ ಬ್ಯಾಳೆ, ತೊಗರಿ ಬ್ಯಾಳೆ ಎರಡು ಮಿಕ್ಸ್ ಅದಾವೆ ರೀ. ಇವು ಎರಡು ಮಿಕ್ಸ್ ತೊಗೋಬೇಕು ರೀ, ಅಂದ್ರೆ ಟೇಸ್ಟ್ ಆಗ್ತೈತೆ ರೀ ಇದು ದಾಲ್ ತಡ್ಕ. ಹಂಗಾಗಿ ಅವನ್ನ ಮೂರು ತೊಗೊಂಡೀನಿ ರೀ ನಾನು ಬ್ಯಾಳಿನ. ಈಗ ಫಸ್ಟ್ ಏನು ಮಾಡೋಣ ಅಂದ್ರೆ ಬ್ಯಾಳೆ ಅದನ್ನೆಲ್ಲ ತೊಳ್ಕೊಂಡು ಕುಕ್ಕರ್ ಒಳಗೆ ಹಾಕೊಳ್ಳೋಣ ರೀ. ಫಸ್ಟಿಗೆ ಹಂಗೆ ಕುಕ್ಕರ್ ಒಳಗೆ ಹಾಕೋಬಾರ್ದು ರೀ, ಅದು ಸ್ವಲ್ಪ ಒಗ್ಗರಣೆ ಕೊಡ್ದೈತೆ ರೀ. ಒಗ್ಗರಣೆ ಕೊಟ್ಕೊಂಡು ಆಮೇಲೆ ಅವೆಲ್ಲ ಬ್ಯಾಳೆ ಅವನ್ನೆಲ್ಲ ಕುಕ್ಕರ್ ಒಳಗೆ ಹಾಕೋಬೇಕು ರೀ. ಫಸ್ಟ್ ಇಲ್ಲಿ ಕುಕ್ಕರ್ ಕಾಯಕ್ಕೆ ಇಟ್ಟಿದ್ದೆ ನಾನು, ಕುಕ್ಕರ್ ಕಾದತ್ತೆ. ಈಗ ಸ್ವಲ್ಪ ಇದಕ್ಕೆ ತುಪ್ಪ ಹಾಕೊಳ್ಳೋಣ ರೀ.
ತುಪ್ಪದ ಜೋಡಿ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ರೀ. ಬರೀ ತುಪ್ಪನ ಅಂದ್ರೆ ಸರಿ ಆಗಂಗಿಲ್ಲ ರೀ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ರೀ. ಈಗ ಎರಡು ಕಾಯಕ ಬಿಡೋಣ ರೀ. ತುಪ್ಪ ಎಣ್ಣೆ ಬಿಸಿಯಾಗೈತಿ, ಇದಕ್ಕೆ ಚಕ್ಕಿ ಹಾಕೊಳ್ಳೋಣ ರೀ. ಆಮೇಲೆ ಲವಂಗ ಹಾಕೊಳ್ಳೋಣ ರೀ. ಒಂದು ಎರಡು ಏಲಕ್ಕಿನ ಹಾಕೊಳ್ಳೋಣ ರೀ. ನೀವು ಬೇಕಂದ್ರೆ ಸಿಪ್ಪಿ ತೆಗೆದಾದ್ರ ಹಾಕೋಬೋದಿಲ್ಲ, ಹಂಗೆ ಹಾಕೋಬೋದು ರೀ. ಆಮೇಲೆ ಪಲಾವ್ ಎಲೆ ಒಂದೆರಡು. ಈಗ ನೋಡ್ರಿ, ಅವು ಚಲೋತ್ನಾಗ ಎಣ್ಣೆ ಒಳಗೆ ಫ್ರೈ ಆಕತ್ತವು. ಈಗ ಅದ್ರ ಜೋಡಿ ನಾವೀಗ ಒಂದು ಉಳ್ಳಾಗಡ್ಡಿನ ಕಟ್ ಮಾಡ್ಕೋಬೇಕ್ರಿ ಈ ಥರ ಸಣ್ಣಗೆ. ಈಗ ಅವನ್ನ ಹಾಕೊಳ್ಳೋಣ ರೀ. ಉಳ್ಳಾಗಡ್ಡಿ ಮತ್ತು ಅವು ಏನು ಹಾಕಿವಲ್ರಿ ನಾವು ಒಣ ಮಸಾಲೆ ಎಲ್ಲ, ಅವೆಲ್ಲ ಸ್ವಲ್ಪ ಕೆಂಪಾಗಲಿ ರೀ. ಅಂದ್ರೆ ಫ್ರೈ ಮಾಡ್ಕೋಬೇಕ್ರಿ ನಾವು ಉಳ್ಳಾಗಡ್ಡಿ. ಅವು ಹಸಿ ಇದ್ದಂದ್ರೆ ಚಲೋ ಆಗಂಗಿಲ್ಲ ರೀ. ಯಾವಾಗಲೂ ನಾವು ಯಾವ ಪಲ್ಯ ಮಾಡ್ಕೋಬೇಕಾದ್ರೂ ಉಳ್ಳಾಗಡ್ಡಿನ ನಾವು ಚಂದಾಗ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆ ಒಳಗೆ. ಅವಾಗ ಟೇಸ್ಟ್ ಆಗ್ತೈತೆ ನಾವು ಯಾವ ಪಲ್ಯ ಮಾಡಿದ್ರೂ. ನಾವು ಉಳ್ಳಾಗಡ್ಡಿ ಹಾಕೋಕ್ಕಿಂತ ಮುಂಚಾಗನ ಸಾಸ್ವೆ ಜೀರಿಗೆ ಹಾಕೋಬೇಕಾಗಿತ್ತು ರೀ, ಅದು ನನಗೆ ಲಕ್ಷ್ಯ ಆಗಲಿಲ್ಲ ರೀ. ಈಗ ಹಾಕಿದ್ರು ನಡಿತೈತೆ ರೀ, ಎಣ್ಣೆ ಕಾದಿರ್ತೈತಲ್ಲ ರೀ, ಚಟ್ ಚಟ್ ಅಂತವು. ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕೊಳ್ಳೋಣ ರೀ. ಸ್ವಲ್ಪ ಹಸಿ ಶುಂಠಿ ಮತ್ತು ಒಂದು ಬೆಳ್ಳುಳ್ಳಿ ರೀ, ಈ ಥರ ನಾನು ಅಬ್ಡ ಜಬ್ಡ ಜಜ್ಜಿಟ್ಕೊಂಡೀನಿ ರೀ. ಈಗ ಇದನ್ನು ಹಾಕೊಂಬಿಡೋಣ ಇದ್ರೊಳಗೆ. ಆಮೇಲೆ ಕರಿಬೇವಿನ ಎಲೆ ಇವೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಇಲ್ಲಿ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಲ್ಲ ರೀ, ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವೆಲ್ಲ ಹಾಕಿದ್ಮೇಲೆ ಇದನ್ನು ಸ್ವಲ್ಪ ಈ ಥರ ಕೈ ಆಡೋಂತೀವಿ. ಹಸಿ ಮೆಣಸಿನ್ಕಾಯಿ ನೀವು ಖಾರ ಇದ್ದದ್ದು ತೊಗೊಂಡ್ರೆ ಸ್ವಲ್ಪ ಕಡಿಮೆನೇ ಹಾಕ್ರಿ, ಖಾರ ಇಲ್ಲದ ಬಂದ್ರೆ ಸ್ವಲ್ಪ ಹೆಚ್ಚಿಗೆ ಹಾಕೋರಿ. ಅಂದ್ರೆ ನೀವು ಖಾರ ಎಷ್ಟು ತಿಂತೀರಲ್ರಿ ಅಷ್ಟು ಹಸಿ ಮೆಣಸಿನ್ಕಾಯಿನ ಹಾಕೋರಿ. ಇದು ಈಗೆಲ್ಲ ಫ್ರೈ ಆಗೋವರೆಗೂ ಈಗ ನಾ ಏನು ಬ್ಯಾಳೆ ತೊಗೊಂಡಿನಲ್ರಿ, ಇವನ್ನೆಲ್ಲನ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈಗ ಮಿಕ್ಸ್ ಮಾಡ್ಕೊಂಡು ಇವನ್ನ ಒಂದು ಎರಡು ನೀರ್ಲ ಹೋಗಿ ಈಗ ತೊಳ್ಕೊಂಬರ್ತೇನೆ ರೀ. ತೊಳ್ಕೊಂಬಂದು ಅದ್ರೊಳಗೆ ಹಾಕ್ತೇನೆ ರೀ. ಈಗ ಬ್ಯಾಳೆ ಹಾಕಿದ ಮೇಲೆ ಎಣ್ಣೆ ಒಳಗೆ ಸ್ವಲ್ಪ ಬ್ಯಾಳೆ ಎಲ್ಲ ಈ ಥರ ತಿರುಗಿಸ್ಕೋಬೇಕ್ರಿ ಅವನ್ನ. ಟಮಾಟೆ ಹಣ್ಣು ಹಾಕೊಳ್ಳೋಣ್ರಿ ಈಗ ಇದಕ್ಕೆ. ಟಮಾಟೆ ಹಣ್ಣು ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಅರ್ಶಿನ ಪುಡಿ ಒಂದಿಷ್ಟು ಹಾಕೊಳ್ಳೋಣ್ರಿ.
ಒಂದು ಟೀ ಸ್ಪೂನಷ್ಟು ಅರ್ಶಿನ ಪುಡಿ. ಈಗ ಟಮಾಟೆ ಹಣ್ಣು ಹಾಕಿದ್ವಲ್ರಿ, ಈಗ ಇದನ್ನೆಲ್ಲ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ಕುದಿಯೋ ಕುದಿಯುವಷ್ಟು ಎಷ್ಟು ನೀರು ಬೇಕಲ್ರಿ ಅಷ್ಟು ನೀರು ಹಾಕಿ ಈಗ ಕುಕ್ಕರ್ ಡಕ್ಕನ್ನ ಹಾಕಿಬಿಡಣ್ರಿ. ಒಂದು ಮೂರ್ಲಿಂದ ನಾಲ್ಕು ಸೀಟಿನ ಮಾಡ್ಕೊಳ್ಳೋಣ್ರಿ. ನಾವು ಸಾರು ಮಾಡಕ್ಕೆ ಇಟ್ಟಿವಲ್ರಿ, ಈಗ ಅದು ಮೂರು ಅಥವಾ ನಾಲ್ಕು ಸೀಟಿ ಹೊಡೆಯೋವರೆಗೂ ನಾವು ಈ ಕಡೆಗೆ ಅನ್ನ ಮಾಡ್ಕೊಳ್ಳೋಣ್ರಿ. ಅಂದ್ರೆ ಜೀರಾ ರೈಸ್ ಮಾಡ್ಕೊಳ್ಳೋಣ್ರಿ. ಅದು ಕುಕ್ಕರ್ ಒಳಗನ ಮಾಡ್ಕೊಳಕತ್ತೀನಿ ರೀ ನಾನು. ಈಗ ಕುಕ್ಕರ್ನ ಬಿಸಿ ಮಾಡಕ್ಕೆ ಬಿಡೋಣ. ಜೀರಾ ರೈಸ್ ಮಾಡ್ಕೊಳಕ್ಕೂ ತುಪ್ಪ ಹಾಕೋಬೇಕ್ರಿ. ನಾ ಇಲ್ಲಿ ಒಂದು ಕಲ್ಪದಿಂದ ಅನ್ನದ ತೋರ್ಸಕತ್ತೀನಿ ರೀ ನಾ ಜೀರಾ ರೈಸ್ ಮಾಡ್ಕೊಳ್ಳೋದು. ನಿಮಗೆ ಎಷ್ಟು ಬೇಕಲ್ರಿ ನೀವು ಹೆಚ್ಚಿಗೆ ಮಾಡ್ಕೊಂಡ್ರೆ ನಡಿತೈತ್ರಿ. ನೀವು ಕುಕ್ಕರ್ ಒಳಗಾದ್ರೂ ಮಾಡ್ಕೋಬೋದು, ಕುಕ್ಕರ್ ಒಳಗೆ ನಮಗೆ ಬರೋಬ್ಬರಿ ಆಗಲ್ಲ ಅಂತ ಹೇಳಿದ್ರೆ ಡಬ್ರಿ ಒಳಗಾದ್ರೂ ಮಾಡ್ಕೋಬೋದು ರೀ. ಈಗ ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕೊತೀನಿ ರೀ. ಇವಾಗ ಇದಕ್ಕೂ ಏಲಕ್ಕಿ, ಲವಂಗ ಮತ್ತು ಚಕ್ಕಿನ ಹಾಕ್ಕೊಳಕತ್ತೀನಿ ರೀ ನಾನು. ಪಲಾವ್ ಎಲೆ ಸ್ವಲ್ಪ, ಆಮೇಲೆ ಜೀರಾ ರೈಸ್ ಅಂದಮೇಲೆ ಇದಕ್ಕೆ ಜೀರಿಗೆ ಬೇಕು ರೀ. ಜೀರಿಗೆ ಸ್ವಲ್ಪ ಹೆಚ್ಚಿಗೆನ ಹಾಕೋಬೇಕ್ರಿ. ಅವೆಲ್ಲ ಫ್ರೈ ಆಕತ್ತವ್ರಿ. ಈಗ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿನ ಹಾಕೊಂಬಿಡಣ್ರಿ ಇದ್ರೊಳಗನ. ನೋಡ್ರಿ, ಉಳ್ಳಾಗಡ್ಡಿ ಅವೆಲ್ಲ ಫ್ರೈ ಆದವು ರೀ. ಈಗ ನಾನು ಅಕ್ಕಿ ತೊಳ್ಕೊಂಬಂದೀನಿ. ಈಗ ಅಕ್ಕಿನ ಹಾಕೊಂಬಿಡಣ್ರಿ ಇದಕ್ಕೆ. ನೀವು ಅಕ್ಕಿ ಯಾವ್ದು ಬೇಕಾದ್ರೂ ತೊಗೋಬೋದು ರೀ. ನೀವು ಬಾಸ್ಮತಿ ರೈಸ್ ಇಲ್ಲಾದ್ರೂ ಮಾಡ್ಬೋದು, ನಾರ್ಮಲ್ ರೈಸ್ ಆದ್ರೂ ಮಾಡ್ಬೋದು, ಆಮೇಲೆ ರೇಷನ್ ಅಕ್ಕಿ ಒಳಗನಾದ್ರೂ ಮಾಡ್ಕೋಬೋದು ರೀ ನೀವು. ನಾ ಇಲ್ಲಿ ಚಲೋ ಅಕ್ಕಿ ತೊಗೊಂಡೀನಿ ರೀ, ಬಾಸ್ಮತಿ ರೈಸ್ ಅಲ್ರಿ ಇವು. ಇದಕ್ಕೆ ಉಪ್ಪು ಹಾಕೊಳ್ಳೋಣ್ರಿ. ಅನ್ನಕ್ಕೆ ಎಷ್ಟು ಬೇಕಲ್ರಿ ಅಷ್ಟು ಉಪ್ಪು ಹಾಕೊಳ್ಳೋಣ್ರಿ.
ಉಪ್ಪು ಹಾಕಿ ಚಲೋ ಹೊತ್ನಾಗ ಕೈ ಆಡಿ ಈಗ ನೀರನ್ನು ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಇದಕ್ಕೆ ನಾವು ಕುಕ್ಕರ್ ಡಕ್ಕನ್ ಹಾಕಿ ಇದು ಒಂದೇ ಸಿಟಿ ಮಾಡಿಸ್ಕೋಬೇಕ್ರಿ. ನೀವು ಮತ್ತೊಂದು ಎರಡು ಮೂರು ಸಿಟಿ ಮಾಡಿಸ್ಕೊಂಡ್ರಿ ಅಂದ್ರೆ ತಳಗಿಂದ ಅನ್ನ ಹೆಂಗೆ ಆಕದ ಅಂತ ಹೇಳಿದ್ರೆ ಮಿಜ್ಜೆ ಆಗ್ಬಿಡ್ತೈತೆ ರೀ, ಉದುರು ಆಗಂಗಿಲ್ಲ ರೀ. ನೀವು ಒಂದೇ ಸಿಟಿ ಮಾಡಿಸ್ಕೊಂಡ್ರಿ ಅಂತ ಹೇಳಿದ್ರೆ ಅನ್ನ ನಾರ್ಮಲ್ ಆಗಿ ಆಗ್ಬಿಡ್ತೈತೆ ರೀ. ಅಂದ್ರೆ ತಳಗನ ಮಿಜ್ಜಾಗಿರಂಗಿಲ್ಲ, ಮ್ಯಾಲಿನ ಮಿಜ್ಜಾಗಿರಂಗಿಲ್ಲ, ಉದುರಾಗಿ ಹಂಗೆ ಇರ್ತೈತೆ ರೀ. ಈಗ ಇದಕ್ಕೆ ನಾವು ನೀರು ಹಾಕೊಂಬಿಡೋಣ ರೀ. ಇವು ಒಂದು ಕಾಲ್ಪಾಯಿಂದ ಅಕ್ಕಿ ಅಂತ ಹೇಳಿದ್ರೆ ಇದಕ್ಕೆ ಎರಡು ಚರಿಗಷ್ಟು ನೀರು ಹಾಕೋಬೇಕ್ರಿ. ಅಂದ್ರೆ ಚಲೋ ಅಕ್ಕಿಗೆ ಒಂದು ಕಾಲ್ಪಕ್ಕೆ ಎರಡು ಚರಿಗೆ ನೀರು ಹಾಕ್ತೀವಿ ನಾವು. ಹ್ಞೂ ಈಗ ಇವಾಗ ಕುಕ್ಕರ್ ಡಕ್ಕನ್ ಹಾಕಿ ಬಿಟ್ಬಿಡೋಣ ರೀ. ಹ್ಞೂ ನೋಡಿರಿ, ನಾವೇನು ಸಾರು ಮಾಡೋಕ್ಕೆಲ್ಲ ಹಾಕಿದ್ವಲ್ರಿ, ಈ ಥರ ಕುದೀತಾವೆ ನೋಡ್ರಿ ಅವು. ಯಾಕಂದ್ರೆ ನಾವು ಸಾರು ಮಾಡೋಕೆ ಏನು ಮಾಡ್ತೀವಿ, ಬರೀ ತೊಗರಿಬೇಳೆ ಹಾಕೋರು ತೊಗರಿಬೇಳೆ ಅಷ್ಟೇ ಮಾಡ್ತಾರೆ ರೀ ಬ್ಯಾಳೆ ಸಾರು ಮಾಡೋಕೆ. ಇದು ಬ್ಯಾಳೆ ಸಾರು ಅಲ್ಲಲ್ರಿ, ದಾಲ್ ತಡ್ಕರಿ ಇದು. ಹಾಗಾಗಿ ಮೂರು ಥರದ ಬೇಳೆ ಹಾಕಿದ್ವಿ ಅಂತ ಹೇಳಿದ್ರೆ ಈ ಥರ ಮಸ್ತಾಗಿ ರುಚಿಯಾಗಿ ಸಾರು ಆಗ್ತೈತೆ ರೀ. ಇದೇನು ನಾವು ಒಗ್ಗರಣೆ ಹಾಕೋದು ಬ್ಯಾಡ್ರಿ, ಯಾಕಂದ್ರೆ ಫಸ್ಟಿಗೆ ಇದಕ್ಕೆಲ್ಲ ಒಗ್ಗರಣೆ ಹಾಕಿ ನಾವು ಬ್ಯಾಳಿನ ಕುದಿಯೋಕೆ ಇಟ್ಟಿರ್ತೀವಿ ರೀ. ಈ ಥರ ಇದನ್ನು ಮಾಡ್ಕೊಂಡು ನೀವು ಬೇಕಂದ್ರೆ ಚಪಾತಿ ಜೋಡಿ ಆಮೇಲೆ ರೊಟ್ಟಿ ಜೋಡಿ ಈ ಥರ ಗಟ್ಟಿ ಬೇಕು ನಮಗೆ ಅಂತ ಹೇಳಿದ್ರೆ ನೀವು ಗಟ್ಟಿನ ಹಿಂಗೆ ಬಿಡ್ಬೋದು ರೀ. ಇಲ್ಲ ಸ್ವಲ್ಪ ನಮಗೆ ಇನ್ನೊಂದು ಸ್ವಲ್ಪ ನೀರು ಹಂಗೆ ಬೇಕಂತ ಹೇಳಿದ್ರೆ ಇದಕ್ಕೆ ನೀವು ತಣ್ಣೀರು ಹಾಕೋಬಾರ್ದು ರೀ. ಇಲ್ಲ ನಾನು ಬಿಸಿನೀರು ಕುದಿಯೋಕೆ ಇಟ್ಟಿದ್ದೆ ರೀ, ಅಂದ್ರೆ ಸ್ವಲ್ಪ ಬಿಸಿನೀರು ಮಾಡ್ಕೊಂಡು ಇದಕ್ಕೆ ಹಾಕೋಬೇಕ್ರಿ. ಇದು ಭಾಳ ಮತ್ತು ನೀರು ಆಗಬಾರ್ದು ರೀ, ಬ್ಯಾಳೆ ಸಾರು ಆದಂಗೆ ಟೇಸ್ಟ್ ಆಗಂಗಿಲ್ಲ ರೀ ಅದು ಜೀರಾ ರೈಸ್ ಒಳಗೆ. ಇದು ಮೀಡಿಯಮ್ಮಾಗೆ ಇರ್ಬೇಕು ರೀ ಈ ಥರ. ಇದಕ್ಕೆ ಬೇಕಂದ್ರೆ ನೀವು ಉಪ್ಪು ಅದನ್ನು ಖಾರನ ನೋಡಿ ಹಾಕೋಬೋದು ರೀ ನೀವು. ಖಾರ ಅಂದ್ರೆ ಹಸಿ ಖಾರನ ಹಾಕೋಬೇಕು ರೀ, ಯಾಕಂದ್ರೆ ಹಸಿ ಮೆಣ್ಸಿನ್ಕಾಯಿ ಹಾಕಿದ್ದೈತಲ್ಲ ರೀ. ಖಾರ ಕಡಿಮೆ ಆಗಿದ್ರೆ ನೀವು ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಇತ್ತಂದ್ರೆ ಅದನ್ನು ಹಾಕೋರಿ, ಇಲ್ಲಾಂದ್ರೆ ಬೇಕಂದ್ರೆ ಮಿಕ್ಸಿ ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಹುರ್ಕೊಂಡು ಹಾಕೋದ್ನಾಗ ಇತ್ತಂದ್ರೆ ಹಾಕೋರಿ, ಉಪ್ಪನ್ನು ನೋಡಿ ಹಾಕೋರಿ. ಈಗ ಇದಕ್ಕೆಲ್ಲ ಕರೆಕ್ಟ್ ಐತಿ ಇಷ್ಟ ನೋಡಿರಿ. ದಾಲ್ ತಡ್ಕಂತ್ರು ಭಾಳ ಈಜಿ ರೀ ಮಾಡೋದು. ಈಗ ಇದು ಪರ್ಫೆಕ್ಟಾಗಿ ರೆಡಿ ಆತ್ರಿ. ಈಗ ಜೀರಾ ರೈಸ್ ಆಗೋದು ಒಂದ ರೀ. ಖಾರ ಆತ್ರಿ, ಅಂದ್ರೆ ಅನ್ನ ಆತು ಸಾರು ಆತ್ರಿ. ಮತ್ತು ಇವತ್ತು ಸ್ವಲ್ಪ ಏನಾದ್ರು ಸ್ವೀಟ್ ಮಾಡ್ಬೇಕಂತೇಳಿ ಈಗ ಸ್ವೀಟ್ ಮಾಡಾಕತ್ತೀನಿ. ಬೆಲ್ಲದ್ರಿ ಇದು ಸ್ವಲ್ಪ ಶಿರಾ ಮಾಡಾಕತ್ತೀನಿ ರೀ ನಾನು. ಬೆಲ್ಲದ ಶಿರಾ ಮಸ್ತ್ ಆಕತ್ರಿ. ಇದ್ರೊಳಗೆ ಹಾಲು ಹಾಕೊಂಡು ತಿನ್ನಕತ್ತಿದ್ವಿ ಅಂದ್ರೆ ಅಷ್ಟು ಟೇಸ್ಟ್ ಆಗ್ತೈತಿ.
ನಮ್ಮ ಮನೆಯೊಳಗೆ ಇವತ್ತು ವೆರೈಟಿ ವೆರೈಟಿ ಅಡ್ಗೆ, ದಾಲ್ ತಡ್ಕ, ಜೀರಾ ರೈಸ್ ಎಲ್ಲ ಮಸ್ತ್ ಐತ್ರಿ ಇವತ್ತು. ಇದೇನು ಡಬ್ಬಿ?
ಇವು ಡಬ್ಬಿ ನಿಮಗೆ ನೆನಪೈತಿಲ್ರಿ?
ಇಲ್ಲ.
ಗೊತ್ತಿಲ್ಲ ಖರೇನ?
ಕರೇನ.
ಇವ್ರಿ ಇವ ನನ್ನ ಮೆಡಲ್ ಇದೆ, ಸುವರ್ಣ ಸೂಪರ್ ಸ್ಟಾರ್ ಇವ.
ಹೌದಲ್ಲ, ಅವು ಡಬ್ಬಿ ಏನ ಇವು?
ಹಾಂ,
ತೆಗೆದೆ ಹೊರಗೆ ಅವನ್ನೇ.
ಮೊನ್ನೆ ಮನೆ ಸಾರಿಸುವಾಗ ತೆಗೆದ್ಬಿಟ್ಟೆ ರೀ. ಅಲ್ಲಿ ಮೂಲ್ಯಾಗಿಟ್ರೆ ಏನು ಮಾಡೋಣ, ಇವು ನಮಗೆ ಯೂಸ್ ಆಕವ ಅಂತಂದು ಹೇಳಿ ತೆಗೆದ್ಬಿಟ್ಟೆ ರೀ.
ಹಾಂ,
ಮಸ್ತ್ ಅದಾವಲ್ರಿ ಮೂರು ಡಬ್ಬಿ.
ಸಣ್ಣದು ದೊಡ್ಡದು ಅದಕ್ಕಿಂತ ದೊಡ್ಡದು.
ನಾವು ಗೆದ್ದಿರುವಂಥ ಡಬ್ಬಿ ಅದು ಸೋಲ್ಕೊಂತ ಸೋಲ್ಕೊಂತ ಗೆದ್ದೇವೆ.
ಹ್ಞೂ ಒಟ್ಟು ಗೆದ್ದು ಇಲ್ರಿ, ಸೋತ್ ಸೋತ್ ಸೋತ್.
ವಿನ್ ವಿನ್ನ ಬಿಡ, ಮತ್ತು ಹಾರ್ಕೆ ಬಾಜ್ ಇರುತ್ತಾ ಅದೇನಿಲ್ಲ.
ಹಾಂ ಹ್ಞೂ ಯಾವಾಗ ಸೋತು ಗೆಲ್ಬೇಕ್ರಿ.
ಹೌದು, ಸೋತು ಗೆಲ್ಲಬೇಕು ಮನುಷ್ಯ ಯಾವಾಗಲೂ.
ಹ್ಞೂ ಈಗ ನಾ ಒಂದು ಐಡಿಯಾ ಮಾಡ್ತೀನಿ. ಈಗ ನಾ ಅಂತ ರೆಸಿಪಿ ಮಾಡೋದು ಗೊತ್ತಿಲ್ಲ ಸಾನಿಯಾಗ ತಮ್ಮನ್ನಾಗ ಏನು ಮಾಡಾಕತ್ತಾರ ಅಂತೇಳಿ.
ಹ್ಞೂ ಹ್ಞೂ
ಸಾನಿಯಾ ದವಾಖಾನಿಗೆ ಹೋಗ್ಯಾಳ್ರಿ, ಸಣ್ಣ ಅಪ್ಪನ ಜೋಡಿ ಆಕಿ ಆಕಿ ದವಾಖಾನಿಗೆ ಕರ್ಕೊಂಡು ಹೋಗ್ಯಾಳಂತ.
ಹೌದು.
ಆಮೇಲೆ ತಮ್ಮನ್ನ ಅವ್ರ ಪುಪ್ಪವ್ರ ಮನ್ಯಾಗ ಅದಾಳ.
ಹ್ಞೂ
ಈಗ ನಾವೆಲ್ಲ ಏನು ಮಾಡೋಣ ಹೇಳ್ರಿ, ಅವ್ರು ಈ ಡಬ್ಬಿ ತೆಗ್ದದ್ದು ನೋಡಿಲ್ಲ. ಇದನ್ನೆಲ್ಲ ಕ್ಲೀನಾಗಿ ಸ್ವಚ್ಛಾಗಿ ತೊಳ್ಕೊಂಬಂದೀನಿ ಬಿಸಿನೀರು ಅದನ್ನೆಲ್ಲ ಹಾಕಿ, ಯಾಕಂದ್ರೆ ಅದು ಹೊಸವಲ್ಲ, ಸ್ಮೆಲ್ ಹಾಕೋ ಮತ್ತು ಬಿಸಿ ಅಡುಗೆ ಹಾಕಿದ್ರೆ ಅಂತಂದು ಹೇಳಿ ಕ್ಲೀನಾಗಿ ತೊಳೆದು ಬಿಸಿಲಿಗೆ ಇಟ್ಟಿದ್ದೆ.
ಹ್ಞೂ
ಇದೆಲ್ಲ ಆಗೈತೆ ರೀ. ಈಗ ಎಲ್ಲ ಅಡುಗೆ ಮಾಡೀನಲ್ಲ, ಇದ್ರೊಳಗೆ ಹಾಕನ್ರಿ.
ಹ್ಞೂ
ಹಾಕಿ ಏನು ಮಾಡೋಣ ಹೇಳ, ಒಂದು ಬ್ಯಾಗ್ ಒಳಗೆ ಇಡೋಣ ಒಂದು ಡಬ್ಬಿನ.
ಇಟ್ಟ
ಸಾನಿಯಾ ತಮ್ಮನ ಬಂದಾಗ ಬಾ ಇಲ್ಲಿ ನಮಗೆ ಇವತ್ತು ಹೋಟೆಲಿಂತ್ರ ಅಡುಗೆ ಕೊಟ್ಟು ಕಳ್ಸ್ಯಾರ ಯಾರ ನಮಗೆ ಅಂತಂದು ಹೇಳನ್ರಿ. ಈ ಡಬ್ಬ್ಯಾಗ ನಾ ಅಡುಗೆ ಒಂದು ಸರನು ಮಾಡಿಲ್ಲ, ಪ್ರ್ಯಾಂಕ್ ಒನ್ಸ್ ಮೋರ್.
ಪ್ರ್ಯಾಂಕ್, ಡಿನ್ನರ್ ಪ್ರ್ಯಾಂಕ್.
ಹ್ಞೂ ಈಗ ಇದ್ರೊಳಗೆ ಹಾಕಿ ನಮ್ದು ಬ್ಯಾಗ್ ಐತಲ್ಲ ಅದ್ರೊಳಗೆ ಇಡೋಣ. ಅವ್ರು ಬರೋದ್ರೊಳಗೆ ಅವ್ರು ಬಂದು ಕೇಳ್ತಾರೆ ಏನು ಮಮ್ಮಿ ಏನಿದೆ ಅಂತಂದೇಳಿ, ನಮಗೆ ಯಾರ ಇವತ್ತು ಹೋಟೆಲ್ನಾಗಿಂತ್ರ ಅಡುಗೆ ಕೊಟ್ಟು ಕಳ್ಸ್ಯಾರವ ಅಂತಂದೇಳಿ ಅವ್ರಿಗೆ ಸಣ್ಣದೊಂದು ಒಂದು ಝಲಕ್ ಫ್ರ್ಯಾಂಕ್ ಮಾಡೋಣಂತ್ರಿ.
ಹಾಂ, ಪ್ರ್ಯಾಂಕ್ ಮಾಡೋಣ.
ಹ್ಞೂ ಈಗ ಇದ್ರೊಳಗೆ ಹಾಕ್ತೀನಿ ತಡ್ರಿ ಅದನ್ನು. ಹ್ಞೂ
ಏನು ಸುಮ್ಮನೆ ಸ್ಮೆಲ್ ಇದೆ, ಗಮ್ ಅಂತದಲ್ಲ ಹಂಗೆ.
ದಾಲ್ ತಡ್ಕಾರಿ ಅದು ಗಮ್ ಅಂತದ್ ಮತ್ತೆ.
ದಾಲ್ ತಡ್ಕ ಸೂಪರ್ ಮಾಡ್ಯಾ.
ಈಗ ಇದ್ರೊಳಗೆ ಹಾಕಿಟ್ರೆ ನಮಗೊಂದು ಬೆನಿಫಿಟ್ ಐತಿ, ಯಾಕಂದ್ರೆ ಇದ್ರೊಳಗೆ ತಣ್ಣಗನ ಆಗೋದಿಲ್ಲ ರೀ ಅಡಿಗೆ, ಬಿಸಿ ಹಂಗೆ ಇರ್ತೈತಿ.
ಹ್ಞೂ
ಅದಕ್ಕೆ ನಾ ಇದ್ರೊಳಗೆ ಹಾಕಿಡಾಕತ್ತೀನಿ ನೋಡೋಣ ಅಂಥೇಳಿ. ಅಯ್ಯ ಕಡೆಗೆ ಬಂತೇನ್ರಿ ಇದು?
ಅಂದ್ರೆ ನೀ ಹೇಳೋದೇನು, ಇದ್ರಾಗ ಏನರ ಕೋಲ್ಡ್ ಹಾಕಿದ್ರೆ ಅದು ಬಿಸಿ ಆಕೈತೇನ?
ಹ್ಞೂ ಮಾಡಿದಂಥ ಅಡಿಗೆ ತಣ್ಣಗೆ ಆಗಂಗಿಲ್ಲ ರೀ, ಬಿಸಿ ಹಂಗೆ ಇರ್ತೈತೆ ಅಂತ.
ಹ್ಞೂ ಹ್ಞೂ ಹಂಗೆ
ತಡ್ರಿ ಇದು ಭಾಳ ಆತ.
ನಾ ಏನು ತಿಳ್ಕೊಂಡೇನಿ, ಥರ್ಮಸ್ ಒಳಗೆ ಚಹಾ ಹಾಕಿಟ್ರೆ ಬಿಸಿ ಇರ್ತೈತಲ್ಲ, ಹಂಗೆ ಇದ್ರೊಳಗೆ ಅಡ್ಗೆ ಗಿಡ್ಗೆ ಹಾಕಿಟ್ರೆ ಬಿಸಿ ಇರ್ತೈತೆ ಅಂತೇಳಿ ನಾನು ಅನ್ಕೊಂಡೇನಿ.
ಹ್ಞೂ ಮತ್ತು ಅಡುಗೆ ಗಿಡಿಗೆ ಹಾಕಿದ್ರೆ ಬಿಸಿನೇ ಇರ್ತೈತಿ. ಇದು ಅಡುಗೆ ಥರ್ಮಸ್, ಇದು ಅದು ಚಾ ಥರ್ಮಸ್, ಇದು ಅಡುಗೆ ಥರ್ಮಸ್.
ಹಂಗಂದೆ.
ಹ್ಞೂ
let's go.
ಅವ್ರಿಗೆ ಗೊತ್ತಾಗಬಾರ್ದ್ರಿ. ಹ್ಞೂ ಅಷ್ಟೇ ರೀ ಅದು.
ಮತ್ತು ರೈಸ್
ರೈಸ್ ತಡ್ರಿ ಸಿಟಿಯಾಗೈತದು, ಅದೊಂದು ಇದಾತಂದ್ರೆ ಹಾಕೋಣಂತ್ರ ಅದ್ರೊಳಗೆ ಇದನ್ನೆಲ್ಲ ಏನಂತ.
ಅವ್ರೇ ಕೇಳ್ತಾರೆ ನಮಗೆ, ಯಾರು ಕೊಟ್ಟು ಕಳ್ಸ್ಯಾರ ಅಂಥೇಳಿ.
ಹ್ಞೂ
ನಾವು ಸಲ್ಮಾನ್ ಖಾನ್ ಅವ್ರು ಕೊಟ್ಟು ಕಳ್ಸ್ಯಾರ ಅಂತ ಹೇಳೋಣ.
ಯಾವ ಕೊಟ್ಟದ್ದು ಬೇಡ, ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟು ಕಳ್ಸ್ಯಾರವ ಪ್ರೀತಿಲಿಂತ್ರ ಇವತ್ತು ಅಡುಗೆನ ಅಂತಂದು ಎಷ್ಟ ಹೇಳಣಂತ್ರಿ. ನೋಡೋಣ
ಅದಕ್ಕೆ ಅವ್ರು ಊಟ ಮಾಡ್ತಾರೆ ಅಂತಾರೆ ಅವ್ರು.
ಅವ್ರ ಮುಖದಾಗಿಂದ.
ಇಲ್ಲ ಮಮ್ಮಿ, ನಾನು ದಿನ ದಿನ ನಿನ್ನ ಕೈಯಾಗಿಂದ ಊಟ ಮಾಡ್ಕೊಂಡು ಊಟ ಮಾಡಿ ಮಾಡಿ ನಮಗೆ ಬೇಸರ ಆಗಿತ್ತೆ, ಚಲೋ ಆತು ಬಿಡು, ಅವ್ರು ಕೊಟ್ಟು ಕಳ್ಸ್ಯಾರ ಅಂತಾರೆ ಅವ್ರು.
ಹ್ಞೂ ಒಟ್ಟು ಅವ್ರ ಮುಖದಂಗೆ ಖುಷಿ ನೋಡ್ಬೇಕ್ರಿ ನಾನು. ದಿನಾ ಊಟ ಮಾಡೋದ್ಕಿನ್ನ ಅಡ್ಗೆಗೂ ಇವತ್ತಿನ ಅಡುಗೆಗೆ ಏನು ಡಿಫ್ರೆಂಟ್ ಅಂದ್ರೆ ನನ್ನ ಕೈ ರುಚಿ ಅಂತೇಳಿ ಅವ್ರಿಗೆ ಗೊತ್ತಾಕತ್ತ ಇಲ್ಲ ಅಂತೇಳಿ ಅಷ್ಟೇ ರೀ.
ಕುಕ್ಕರ್ ಬಾತಿಗೆ ಮಸ್ತ. ಮತ್ತು
ಹ್ಞೂ ಇದನ್ನು ಮಿಕ್ಸ್ ಮಾಡ್ಬೇಕ್ರಿ ಈಗ.
ಮಿಕ್ಸ್ ಅಂದರೆ
ಹಿಂಗೆ ಅದು ಮಸಾಲೆ ಮ್ಯಾಲೆ ಬಂದಿರ್ತೈತಲ್ಲ ಎಲ್ಲ ಹಿಂಗೆ ಅದ ನೋಡಿರಿ ಎಷ್ಟು ಮಸ್ತ್ ಆಗೈತ್ರಿ ಅನ್ನ, ಭಾರಿ ಸೂಪರ್ ಆಗೈತೆ ನೋಡ್ರಿಪ್ಪ.
ಹ್ಞೂ ಹ್ಞೂ ಅದೆಲ್ಲ ಮಿಕ್ಸ್ ಆಗಬೇಕಲ್ಲ ಮಸಾಲೆ.
ಈ ಥರ ಉದುರು ಆಗ್ತೈತೆ ನೋಡ್ರಿ. ನಾವು ಒಂದೇ ಸಿಟಿಗೆ ಬಂದ್ ಮಾಡಿಬಿಡ್ಬೇಕ್ರಿ. ನೀವು ಎಲ್ಲಾರ ಎರಡು ಮೂರು ಸಿಟಿ ಮಾಡ್ಸಿದ್ರಂದ್ರೆ ಪೂರಾ ತಳಗಿಂದ ಅನ್ನ ಹೆಂಗಾಗಿರ್ತೈತೆ ಅಲ್ರಿ, ಗೊರ್ತ ಸಿಗಂಗಿಲ್ಲ ರೀ, ಮಿಜ್ಜೆ ಆಗ್ಬಿಡ್ತೈತೆ ರೀ ಇದು. ಭಾರಿ ಆಗೈತೆ ನೋಡಲ್ರಿ.
ಹ್ಞೂ ಮಸಾಲೆ ವಾಸನೆ ಘಮ್ ಅಂತೈತೆ ನೋಡು.
ಹೌದು ರೀ.
ಮಸಾಲೆ ಹಾಕ್ತೇವಂದ್ರೆ ಅತಿನೂ ಹಾಕಬಾರ್ದು, ಹೌದಲ್ಲ?
ಹ್ಞೂ ಹ್ಞೂ
ಟೇಸ್ಟಿಗೆ ತಕ್ಕ ಹಾಕ್ಬೇಕು ಅದನ್ನು. ಅದ್ರ ಫಟ್ ಫಟ್ ಹಾಕ ಬರ್ತಾರವ್ರೆ. ಸಾನ ಬರ್ಬೇಕಂದ್ರೆ ಇನ್ನೂ ಹಾಫ್ ಆನ್ ಅವರ್ ಬೇಕು. ತಮ್ಮನ್ನ ಈಗ ಬಂದ ಬಿಡ್ತಾಳೆ ಪಟ್ ಅಂಥೇಳಿ. ಏನು ಮಾಡ್ತೇಳೆ ನೀನು?
ಹ್ಞೂ
ಡಬ್ಬ್ಯಾಗ ಎಲ್ಲ ಅನ್ನ ಸಾರೆಲ್ಲ ಹಾಕಿದ್ದೀವಿ ಈಗ. ಹಾಕಿ ಹಾಕಿದನ ಹಾಕದನ್ನ ಬ್ಯಾಗ್ನಾಗ ಇಟ್ಬಿಡ.
ಸಾರು ಹಾಕಿಟ್ಟೀನಿ, ಬ್ಯಾನ ಇಟ್ಬಿಡ್ಲಾ?
ಹ್ಞೂ, ನಾ ಹೋಗಿ ತೊಗೊಂಬರ್ತೇನೆ.
ಹ್ಞೂ
ಅಂದ್ರೆ ಹೆಂಗೆ ತಳಗಲಿಂತ್ರ ಮ್ಯಾಗ ತೊಗೊಂಬರ್ಬೇಕು ನಾವು, ಅಂದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ. ಆಮ್ಯಾಗ ಡಬ್ಬಿ ಅಂತೂ ನೋಡೇ ಇಲ್ಲ ಅವ್ರು.
ನೋಡ್ಯಾರ ಅವ್ರಿಗೆ ಲಕ್ಷ್ಯ ಇಲ್ರಿ. ಈಗ ಎಷ್ಟು ಎರಡು ಎರಡು ವರ್ಷ ಆಗಿ ಬಂತಾನೆ ಈಗ,
ನನಗೆ ಲಕ್ಷ್ಯ ಇಲ್ಲ. ಹಾಂ, ಕರೆಕ್ಟ್ ಕರೆಕ್ಟ್ ಹೇಳಿದ್ದೆ.
ಹೌದಿಲ್ಲ ರೀ?
ಎರಡು ಎರಡು ವರ್ಷದ ಮ್ಯಾಗ ಆತನ ಮತ್ತೀಗ.
ಇರ್ಲಿಲ್ಲ, ಎರಡು ವರ್ಷ ಆತು. ಆ ಅಮ್ಮರ ಮನ್ಯಾಗ ಇದ್ದಾಗ ಹೋಗಿದ್ವಿ ನಾವು.
ಹ್ಞೂ
ಇದು ಮಸ್ತ್ ಹೋಟೆಲಿಂದ ವಾಸನೆ ಬರಾಕತ್ತೈತೆ, ಹೌದಿಲ್ಲ ರೀ?
ಹ್ಞೂ ಅಡುಗೆ ಭಾರಿ ಮಾಡ್ತೀನಿ ನೀನು, ಸೂಪರ್ ಅಡುಗೆ ಮಾಡ್ತಿ. ನಿನ್ನ ಅಡುಗೆ ಬಗ್ಗೆ ಎರಡನೇ ಮಾತೇ ಇಲ್ಲ.
ಹೊಗಳಕತ್ತಿರೋ ಬೈಯಾಕತ್ತಿರೋ.
ಏನು ನೀನು ಅದನ್ನು ಹಿಂಗೆ ಮಾಡ್ತೀರಿ ನೀವು? ಹೊಗಳಿದ್ರು ಹಿಂಗೆ ಅಂತೀರಿ, ಬೈದ್ರಂತೂ ಅವತ್ತು ನಮಗೆ ಉಳ್ಗಾಲನೇ ಇಲ್ಲ. ಹೊಗಳಿದ್ರು ಹೆಂಗೆ ಅಂತೀರಿ? ಇಲ್ಲ, ಖರೆ ನಿನ್ನ ಅಡುಗೆ ಭಾರಿ ಮಾಡ್ತಿ.
ಈ ಕುಕ್ಕರ್ ಅನ್ನ ಉಳಿತಂದ್ರೆ ಇದನ್ನ ಕುಕ್ಕರ್ ಇಲ್ಲಿ ತಳಗಿಡ್ಬೇಕಲ್ಲ, ಮ್ಯಾಲೆ ಇಡಬಾರ್ದು ರೀ. ಮತ್ತು ನಾವು ಮಾಡೀವಿ ಅಂತೇಳಿ ಗೊತ್ತಾಕತಿ. ಇದು ಸ್ವಲ್ಪ ಇದಾಗೋವರೆಗೂ ಆಮೇಲೆ ಗೊತ್ತಾರ ನಡಿತೈತಿ.
ಹ್ಞೂ ಆತು ನೋಡ್ರಿ.
ಹಾಕಿ ಹೆಂಗಂದ್ರೆ ಪಟ್ ಪಟ್ಟೆ ಯಾರಿಲ್ಲ ಅವ್ರು,
ಯಾರಲ್ಲ ತಗೋರಿ ಅವ್ರು.
ಪಟ್ ಪಟ್ ಹಾಕಿ ಹಾಕಿ ಏನು ಮಾಡ್ತೀವಿ ಗೊತ್ತೇನು ಈಗ?
ಹ್ಞೂ ತಡ್ರಿ, ಇದನ್ನೊಂದು ಹಾಕ್ತೀನಿ ಶಿರಾ ಒಂದು.
ಇಟ್ಟ ಬಿಡ ಬ್ಯಾಗ್ನಾಗ. ಶರ ಮಾಡಿದಿ ಈಗ?
ಹ್ಞೂ ರೆಡಿ ಆಗೈತಿ.
ಭಾರಿ ಫಾಸ್ಟಾ. ಮತ್ತೆ ಏನೇ ಶಿರಾ ಒಳಗೆ ಗೋಡಂಬಿ ಇಲ್ಲ, ದ್ರಾಕ್ಷಿ ಇಲ್ಲ. ಆ್ಯಕ್ಚುಲಿ ಸುಮ್ಮನೆ ಸ್ವೀಟ್ ಯಾರ ಮಾಡಲಿ ಹೆಂಗಾರ ಮಾಡಲಿ ಅದ್ರೊಳಗೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಬೇಕು. ಬಟ್ ಈಗ ನಮ್ಮ ಕಡೆ ಏನೂ ಇಲ್ಲ, ತರೋಣ ಅಂತ ಹೋಗಿ ತಂದಾಗ ಮತ್ತೊಮ್ಮೆ ಮಾಡ್ತೀವಿ ಶಿರಾ. ನೀನು ಸ್ವೀಟ್ ಅಂತ ಹೇಳಿದ್ರೆ ನನಗೆ ಸುಮ್ಮನೆಗೆ ಭಾಳ ಇಷ್ಟ ರೀ. ಹುಡುಗರಂತೂ ಯಾರೂ ಹೆಚ್ಚಿಗೆ ತಿನ್ನಂಗಿಲ್ಲ,
ಅವ್ರು ಸಿರಾ ಪರ ಮುಟ್ಟಂಗಿಲ್ಲ ಅವ್ರು.
ಅವ್ರು ತಿನ್ನಂಗಿಲ್ಲ, ನಾವು ಬಿಡಂಗಿಲ್ಲ.
ಹ್ಞೂ
ಇವೇನದ ಅಲ್ಲಿ ಬುಟ್ಟಿ ಗಿಟ್ಟಿ ಹುಷಾರು ನೋಡ, ಅವ್ರು ಒಟ್ಟ ಗೊತ್ತಾಗಬಾರ್ದು.
ಇಲ್ಲ ಇದನ್ನೆಲ್ಲ ರೆಡಿ ಮಾಡಿಟ್ಟು ನಾ ತೊಳೆದಿಟ್ಬಿಡ್ತೀನಿ ತಡ್ರಿ. ಈಗ ಅವ್ರಿಗೆ ಏನು ಗೊತ್ತಾಗಬಾರ್ದು, ಹಂಗೆ ಮಾಡ್ತೀನಿ ರೀ. ಮಸ್ತ್ ಅದ ಅಲ್ರಿ ಡಬ್ಬಿ ಇವು.
ಡಬ್ಬಿ ಸೂಪರ್ ಅದಾವ. ಗೆದ್ದೇವಲ್ಲ ಕಷ್ಟಪಟ್ಟೆ.
ಯಾರು
ನೀನು ನೀ ಅಲ್ಲ ನಾನೇ ಕಡೆಕ ಬಾಲ್ ಹಾಕಿದ್ ನಾನೇ,
ಎದಕ್ಕೆ? ಹ್ಞೂ ಹ್ಞೂ ಹೌದು ತಗೋರಿ, ನೀವಾಗ ಗೆದ್ದದ್ದು.
ಹೌದಿಲ್ಲ? ಅದೆಲ್ಲ ಸುಳ್ಳೆ. ನಮ್ಮ ವಾರ ಹೋಗಬೇಕಾರೆ ನಮಗೆ ಆಶೀರ್ವಾದ ಕೊಟ್ಟಿದ್ರೆ ಹೋಗಿ ಗೆದ್ದು ಬರ್ರಿ ಅಂತೇಳಿ.
ಹ್ಞೂ
ನೋಡು, ಸೋಲು ಅಂತ ಮ್ಯಾಚ್ ನಾವು ಗೆದ್ದು ಬಂದ್ವಿ.
ಅದ ನಮ್ಮಮ್ಮನ ಪವರ್ ಅದು.
ನೀಗ ಪಟ್ ಪಟ್ ಬ್ಯಾಗ್ನ ಹಾಕ.
ಈ ಬ್ಯಾಗಿಂದು ಒಂದು ವಿಷಯ ಹೇಳ್ತೀನಿ ನಾನು ನಿಮಗೆ. ಈ ಬ್ಯಾಗ್ ಅವ್ರು ಕೇಳ್ತಾರೆ ಮತ್ತು ನಮ್ಮ ಬ್ಯಾಗ್ ಐತಲ್ಲ ಇದು ಅಂತೇಳಿ.
ಅಯ್ಯೋ ಹೌದಲ್ಲ,
ನೀವು ಹೇಳ್ರಿ, ನಾ ಹೇಳ್ತೇನೆ ಅವರಿಗೆ. ಇಲ್ಲ ಅವರು ಡಬ್ಬಿ ಅಷ್ಟೇ ತೊಗೊಂಬಂದ್ರಂತ, ನಮಗೊಂದು ಬ್ಯಾಗ್ ತೊಗೊಂಬಂದ, ಅದಕ್ಕೆ ಪಪ್ಪ ಬ್ಯಾಗ್ ತೊಗೊಂಡು ಹೋಗ್ಯಾರ ಅದ್ರಾಗ ಇಟ್ಕೊಂಬರಕ ಅಂತಂದು ಹೇಳ್ತೇನೆ ನಾನು.
ಅವ್ರ ಬ್ಯಾಗಿನ ಮ್ಯಾಗ ಅಷ್ಟೇನು ಲಕ್ಷ್ಯ ಕೊಡಂಗಿಲ್ಲ. ನೀವು ಒಂದು ಕೆಲಸ ಮಾಡೀಗ ಪಟ್ ಪಟ್ ನೀನು ಬ್ಯಾಗ್ನಾಗ ಹಾಕೆ.
ಅಯ್ಯ
ಅವ್ರ ಹುಡುಗರು ಮ್ಯಾಗ ಬರೋದೊಳಗೈತಲ್ಲ, ನಾ ತಳಗೆ ಹೋಗಿ ಇಟ್ಟಿರ್ತೇನೆ ಅಲ್ಲಿ ನಮ್ಮ ಆಶಾರ ಮನ್ಯಾಗ. ಅವ್ರ ಮ್ಯಾಗ ಬಂದ್ರಂತ ಇಟ್ಕೊಂಡು ನೀನು, ನಾ ಏನು ಮಾಡ್ತೀನಿ ಹೇಳ, ಅವ್ರ ಹಿಂದೆ ಈ ಬ್ಯಾಗ್ ತೊಗೊಂಬರ್ತೀನಿ.
ಹ್ಞೂ ಅವ್ರು ಬಂದು ನನಗೆ ಕೇಳಿದ್ರೆ ನಾ ಹೇಳ್ತೇನಂತ.
ಅವ್ರು ಕೇಳಿಕೊಂಡು ನೀನೇ ಹೇಳ್ಬಿಡ ಎಲ್ಲ ಅವ್ರಿಗೆ. ಏನು ನೀನು ನಾ ಏನಂತೀನಿ ನೀನು ಅನ್ನಕತ್ತಿ.
ಇದ್ರಾಗ ಹಿಡಿಸ್ತತಿಲ್ರಿ ಮೂರು ಕೂಡೆ.
ಹ್ಞೂ
ಅದ್ರೊಂದು ಕೈ ಹಿಡ್ಕೊಂಬರ್ತೀರನ್ನ
ಹ್ಞೂ ಹೋಗ್ತವ ತಂಬ ಇಲ್ಲಿ ಪಟ್ ಪಟ್ ತಂಬ ಇಲ್ಲಿ
ಯಾವ ಹಾಕರ್ ನೋಡ್ರಿ.
ಅಲ್ಲಿ ತಳಗೆ ಹೊಕ್ಕೇನೆ, ನಮ್ಮ ಆಶಾರ ಮನ್ಯಾಗ ಇಟ್ಕೊಂಡ್ಬಿಡ್ತೀನಿ ಹೋಗಿ ನಾ ಈಗ ಒಂದೊಂದು.
ಹ್ಞೂ ಹ್ಞೂ ಹಿಂಗೆ ಹಿಡ್ಕೋರಿ ಹಿಂಗೆ.
ಹ್ಞೂ
ಹ್ಞೂ ತೊಗೊಂಡು ಹೋರಿ, ಗಟ್ಟಿ ಹಿಡ್ಕೊಂಡು ಹೋರೆ. ಅವ್ರು ನೋಡಿ ಮತ್ತೆ ಅದು ಬಂದ್ಗಿಂದಾರ ಅವ್ರು.
ಇಲ್ಲ ತಗೋ, ನಾ ಏನು ನಿನ್ನಂಗೆ ಮಬ್ಬಿಲ್ಲ,
ಅಯ್ಯಯ್ಯಯ್ಯೋ ಹೋರಿಪ್ಪ. ಇಟ್ಟು ಬಂದ್ರೆ ತಮ್ಮನ ಇದ್ಲ ಅಲ್ಲಿ ಪುಪ್ಪವ್ರ ಮನ್ಯಾಗ
ಇಟ್ಟು ಬಂದೆ. ಇಲ್ಲ ಅಲ್ಲದಾಳಕ್ಕೆ ನಮ್ಮ ಎಲ್ಲಾರ ಮನ್ಯಾಗ ನಮ್ಮ ಆಶಾ ಕೇಳಾಕತ್ತಾಳೆ ಏನು ಮಾಡತ್ತೀರಿ ಅಂತೇಳಿ.
ಅಲ್ಲದ. ಹೌದೇನ್ರಿ?
ಮತ್ತೆ ಹೇಳಿ ಬಂದೆ ನಾನು ಪ್ರ್ಯಾಂಕ್ ಮಾಡಾಕತ್ತೀವಿ ಅಂತೇಳಿ.
ಹ್ಞೂ ಹ್ಞೂ ಸಾನಿಯಾ ಇಲ್ಲ.
ಸಾನ್ಯಾ ಬರ್ಬೇಕು, ಸಾನ್ಯಾ ಬರ್ಬೇಕಂದ್ರೆ ಇನ್ನೂ ಒಂದು ಹದಿನೈದು ನಿಮಿಷ ಆಕೈತಿ.
ಹೌದಾ?
ಸಾನ್ಯಾ ತಮ್ಮನ್ನ ಇಬ್ಬರು ಬಂದ ಮ್ಯಾಗ ಐತಲ್ಲ, ನಾನು ತೊಂಬರ್ತೀನಿ ಮ್ಯಾಗದನ್ನ. ಫಸ್ಟ್ ಅವ್ರು ಬರಲಿ, ಆಮೇಲೆ ತೊಂಬರ್ತೀನಿ ನಾ.
ಆಯ್ತು. ಹ್ಞೂ ಆಯ್ತು ಆಯ್ತು. ಸಾನಿಯಾ ಹೋಗಿ ಬಂದೆ ದವಾಖಾನಿಗೆ?
ಹಾ ಮಮ್ಮಿ, ಹೋಗಿ ಬಂದೆ.
ಹ್ಞೂ. ತಮ್ಮ ನೀ ಎಲ್ಲಿದ್ದೆ?
ನಾ ಬಡಮಿಯವ್ರ ಮನ್ಯಾಗಿದ್ದ.
ಹೌದನಾ?
ಮಮ್ಮಿ, ನನಗಾರ ಹೇಳ್ಬೇಕಾಗಿತ್ತು, ನಾ ರೊಟ್ಟಿ ಮಾಡ್ತಿದ್ದೆ, ನೀ ಏನ್ ಮಾಡಿಲ್ಲ ಇವತ್ತು.
ಹ್ಮ್
ಇವತ್ತೊಂದು ಅಲ್ಲ,
ಹೌದು ಮಮ್ಮಿ.
ನಂಗೆ ಹೊಟ್ಟೆ ಹಸಾತೈತಿ.
ಇವತ್ತೊಂದು ಇವತ್ತೊಂದು ದಿನ ಉಪವಾಸ ಇರ್ರಿ, ಏನಾಗೋದಿಲ್ಲ.
ಹಾ, ಉಪವಾಸ ಇರ್ಬೇಕಾ ಇವತ್ತೊಂದಿನ?
ಹ್ಞೂ ಸಂಜೆ ಮುಂದೆ ಮಾಡ್ತೀನಿ ಬಿಸಿ ಅಡ್ಗೆನ.
ಅಯ್ಯಯ್ಯ, ಮಾಡ್ತೇನೆ ತಗೋ, ಏನು ಉಪವಾಸ ಇರೋಣ.
ಏನು ಅಯ್ಯಯ್ಯ ಅಯ್ಯ, ದಿನ ಊಟ ಮಾಡೋದು ಆಯ್ತಾಯ್ತು ತಗೋ, ಇವತ್ತೊಂದು ದಿನ ಉಪವಾಸ ಇದ್ದು ನೋಡ್ರಿ ಹೆಂಗೆ ಅನಿಸ್ತೈತಿ.
ಕಾಮಿಡಿ ಮಾಡಕ್ ಹೋಗ್ಬೇಡ ಮಮ್ಮಿ. ನಾ ಈಗ ಮಾಡ್ಲಿ ಏನ್ ರೊಟ್ಟಿ?
ಹಾಂ ಹಾಂ
ಸುಮನೆ ಒಳ್ಳೆ ತಮ್ಮದು.
ತೊಗೊಂಬಂದ್ರೆ ಬರ್ರಿ.
ಹಾಂ, ಅಲ್ಲಿ ಬಂದು ನಿಂತಿದ್ರು ಅವ್ರೆ ಕಾಲೇಜ್ ಕಡೆ.
ಹಾಂ ಹಾಂ
ಅಲ್ಲಿ ಹೋಗಿ ಮತ್ತೊಮ್ಮದೆ.
ಚಲೋ ಆತು ಬಿಡ್ರಿ. ಹಗುರ್ತ ಇವ ಡಬ್ಬಿ ಕೊಟ್ಟು ಕಳ್ಸ್ಯಾರಲ್ರಿ ಅವ್ರು, ಭಾರಿ ಅದಾವ ಡಬ್ಬಿ.
ಹ್ಞೂ
ಕ್ಯಾಬ್ ಬಾಯ್
ಖಾನ
ಕಾಸಿ ಬಾಯ್ ಕಾಸಿ ಮಂಗಾಯ್ ಮಂಗಾಯ್ ಕ್ಯಾವ ಆರ್ಡರ್ ಸಿ.
ಹೋಟೆಲ್ ಮತ್ತೆ ಹೋಟೆಲ್ನಾಗಿಂತ ತರ್ಸಿರಿ ಇವತ್ತ?
ಹಾಂ ಹ್ಞೂ ಹೋಟೆಲ್ನಾಗಂತ್ರ ತರ್ಸೀವಿ.
ಏನೈತಿ ಇದ್ರಾಗ?
ಗೊತ್ತಿಲ್ಲ ಸಾನಿಯಾ, ಇವತ್ತು ನಾ ಎದಕ್ಕೆ ಅಡ್ಗೆ ಮಾಡಿಲ್ಲ ಹೇಳ.
ಇದು ಸ್ವೀಟ್.
ಹ್ಮ್
ಇವತ್ತು ನಮಗೆ ಬೆಳಿಗ್ಗೆ ಒಬ್ರು ಸಬ್ಸ್ಕ್ರೈಬರ್ ಫೋನ್ ಹಚ್ಚಿದ್ರ, ನಾವು ಅಡ್ಗೆ ಕೊಟ್ಟು ಕಳ್ಸಕತ್ತೀವಿ ರೀ ನಮ್ಮ ಮನೆಗಿಂತ್ರ ನಿಮ್ಮ ಮಕ್ಳಿಗೋಸ್ಕರ, ನೀವೇನು ಅಡ್ಗೆ ಮಾಡಬ್ಯಾಡ್ರಿ ಅಂತೇಳಿ.
ಹ್ಮ್
ಅದಕ್ಕೆ ನಾ ಅಡ್ಗೆ ಮಾಡ್ಯಾರ.
ಹೌದು.
ಹಾಂ
ವಾವ್, ನಮ್ಮ ಸಬ್ಸ್ಕ್ರೈಬರ್ ಇದು ಎರಡನೇ ಸತ ನೋಡು ಮಮ್ಮಿ, ಸಬ್ಸ್ಕ್ರೈಬರ್ ನಮಗೆ ಅಡ್ಗೆ ಕಟ್ ಕಳ್ಸಾತಿದ್ದು.
ಹಾಂ ಹೌದು.
ಸ್ವೀಟ್ ಐತಿ, ರೈಸ್ ಐತಿ, ದಾಲ್ಚಾ ಐತಿ.
ಇದೇನ್ ಮಮ್ಮಿ?
ಏನೇನು ಕೊಟ್ಟು ಕಳ್ಸ್ಯಾರನೋ ನನಗೆ ಗೊತ್ತಿಲ್ಲ.
ಇದು ಜೀರಾ ರೈಸ್ ಅನ್ಸುತ್ತೆ.
ಹೌದಿಲ್ಲ?
ಹ್ಮ್ ಅನ್ಸುತ್ತಲ್ಲ, ಅದ ಹೌದ, ಅದ ಜೀರಾ ಜೀರಾ ಕಾಣತ್ತದ್ರಾಗ.
ಹ್ಞೂ ಎಷ್ಟು ಘಮ ಘಮ ಅನ್ನಕತ್ತೇವಲ್ಲ
ಎಷ್ಟು ಮಸ್ತ್ ಕಾಣತೈತಿ ನೋಡು ಮಮ್ಮಿ. ಅದ
ಮಮ್ಮಿ, ಇದ್ರ ಹೆಸರೇನ?
ಬಿಸಿ ಐತಿ.
ಇದು. ತಡಿ, ಇದು ಜಿ
ಮೋಸ್ಟ್ಲಿ ದಾಲ್ ತಡ್ಕ ಇದ್ದಿರ್ಬೋದು ಇದು.
ಅದ್ರಾಗ ಬಾ ಹಾಕ್ತೀನಿ ನೀನು.
ಇಲ್ಲ ಇಲ್ಲ, ಅದು ವಾಸನೆ ನೋಡಿದೆ. ಅದು ದಾಲ್ ತಡ್ಕ ಸಾನಿಯಾ.
ದಾಲ್ ತಡ್ಕ. ಹ್ಮ್ ಮಸ್ತ್ ಸ್ಮೆಲ್ ಬರತೈತಿ.
ಇದು ಶಿರಾ ಕೊಟ್ಟು ಕಳ್ಸ್ಯಾರ, ಜೀರಾ ರೈಸ್ ಕೊಟ್ಟು ಕಳ್ಸ್ಯಾರ.
ಅವ್ರ ಹೆಸರೇನ?
ಅವ್ರ ಹೆಸರು ಏನ ಅಂದ್ರೆ ಇವ ನನಗೆ ಲಕ್ಷಣ ಬರವಲ್ತವ ಅದು.
ಅಯ್ಯಯ್ಯ,
ಇಲ್ಲೇ ಎಲ್ಲೇ ಐತಂತ ಅವ್ರ ಮನೆ ಇಲ್ಲಿ.
ಅವ್ರ ಬೆಳಿಗ್ಗೆ ಫೋನ್ ಹಚ್ಚಿದ್ರು ನಿನಗೆ?
ಹ್ಞೂ
ಬೆಳಿಗ್ಗೆ ಫೋನ್ ಹಚ್ಚಾನೆ ಅವ್ರು ಹೇಳಿದ್ರೆ
ಅದಕ್ಕೆ ನೀವು ಅವತ್ತು ಅಡ್ಗೆ ಮಾಡಿಲ್ಲೇನ?
ಹಾಂ
ಅದು ಕರೆಕ್ಟಾಗಿ ಹೇಳೋದ್ಬಿಟ್ಟು ಇವತ್ತು ಉಪವಾಸ ಇರ್ರಿ, ಹಂಗಿರ್ರಿ ಹಿಂಗಿರ್ರಿ ಅಂತ. ನಾ ಪ್ಲೇಟ್ ತೊಗೊಂಡ್ ಹೋಗ್. ಈಗ ಊಟ ಮಾಡೋಣ.
ಹ್ಞೂ ಮತ್ತು ಊಟ ಮಾಡಿ ಹೇಳ್ಬೇಕು ಅವರಿಗೆ ಹೆಂಗೆ ಟೇಸ್ಟ್ ಅಂತೇಳಿ.
ನನಗಂತೂ ಹೊಟ್ಟೆ ಹಸಿತೈತಿ. ಹಾ, ಟೇಸ್ಟ್ ಹೆಂಗೈತಿ ಇನ್ನೂ ನಾವಂತೂ ಟೇಸ್ಟ್ ಮಾಡಿಲ್ರಿ. ಇದು ನೋಡಾಕಂತೂ ಮಸ್ತ್ ಕಾಣತೈತಿ. ನಿಮ್ಮ ನಮ್ಮ ಮೇಲೆ ನಿಮ್ಮೆಲ್ಲಾರ ಪ್ರೀತಿ ಎಷ್ಟೈತೆ ಅಂತ ಹೇಳಿ ನನಗಂತೂ ಭಾಳ ಖುಷಿ ಆಗತೈತಿ. ನಾವು ಭಾಳ ಲಕ್ಕಿ ಅದೇವಿ.
ನೋಡು, ನಾವು ಅವ್ರು ಎಲ್ಲಿದಾರೋ ನಾವೆಲ್ಲಿದೀವೋ, ನಮ್ಮ ವಿಡಿಯೋ ನೋಡಿ ನಮ್ಮ ಮಕ್ಳಿಗೋಸ್ಕರ ಅಂತೇಳಿ ಎಷ್ಟು ಚಂದ ಅಡ್ಗೆ ಕೊಟ್ಟು ಕಳ್ಸ್ಯಾರಲ್ಲ, ಖುಷಿ ಆಗತ್ತೈತಿಲ್ಲ ನಿಮಗೆ?
ಹ್ಮ್ ಇವು ಡಬ್ಬಿನೂ ಚಲೋ ಅದ ನೋಡ.
ಹ್ಞೂ
ಇದೇನಾರು ಕೊಟ್ಟು ಕಳ್ಸ್ಬೇಕು ಮತ್ತೆ.
ಡಬ್ಬಿ ನೀವೇ ತಗೋರಿ ಅಂತ ಹೇಳಿದ್ರು ಅವ್ರು.
ಇನ್ಮೇಲೆ ಇದ್ರಾಗ ದಿನ ಹಾಕೊಂಡ್ ಬರ್ಬೇಕಂತ ಮಮ್ಮಿ ನಾ.
ಹೌದಾ?
ಹಾಕೊಳ್ಳಿ.
ಇದನ್ನ ನೀವು ಸಾಲಿಗೆ, ಇದನ್ನ ತಮ್ಮನ್ನ ಚಾಲು.
ಹೋಗಪ್ಪ, ಇದು ಶಾಲಿ.
ಬೇಕೆನ್ನ ದೊಡ್ಡ ದೊಡ್ಡ
ಅಯ್ಯ, ಏನಾರ ಒಂದು ಸ್ಪೆಷಲ್ ಅಡುಗೆ ಮಾಡಿದಾಗ ಅದ್ರೊಳಗೆ ಇದು ಮಾಡ್ಬೇಕು.
ಹಾಕೊಂಡ್ ಇಲ್ಲೇ ಮನ್ಯಾಗ ತಿನ್ನೋಣಂತೆ.
ಹ್ಞೂ
ಹ್ಞೂ.
ಬರೀ ಟೇಸ್ಟ್ ಮಾಡೋಣ, ಟೇಸ್ಟ್ ಮಾಡಿ ಮತ್ತೆ ಅವ್ರಿಗೂ ಹೇಳೋಣಂತೆ. ಈಗ ಮೂರು ಗಂಟೆಗೆ ವಿಡಿಯೋ ಅಪ್ಲೋಡ್ ಆಕೈತಿ ಮಮ್ಮಿ ನಮ್ದು.
ಹಾಂ,
ಅವ್ರಿಗೆ ಅವಾಗ ಅವರು ನೋಡ್ತಿರ್ತಾರಲ್ಲ, ಅವಾಗ ಅವ್ರಿಗೂ ಗೊತ್ತಾಕೈತಿ.
ಖುಷಿ ಪಡ್ತಾರೆ ಅವರು, ನೋಡು ನಮ್ಮ ಅಡುಗೆ ಉಂಡು ಎಷ್ಟು ಖುಷಿ ಪಟ್ರು ಮಕ್ಳು ಅಂತೇಳಿ.
ಹ್ಮ್
ಎಸ್ಪೆಷಲ್ ಅವ್ರು ನಿಮ್ಮಿಬ್ರು ಸಂಬಂಧನ ಕೊಟ್ಟು ಕಳ್ಸಿರೋದು ಅವ್ರು.
ಹೌದಾ?
ಹ್ಞೂ, ನಮ್ಮ ಕೈ ರುಚಿನು
Thank you aunty.
Thank you aunty.
ಇದಿಲ್ಲ ಐತ್ ಮಮ್ಮಿ, ತರ ಚಮಚ ಹೊತ್ತು ಕೊಡು.
ಅಲ್ಲದ ನೋಡಿ ಮ್ಯಾಲೆ ತಕ್ಕೋ. ನೀವಿಬ್ರು ಫಸ್ಟ್ ಹಾಕೊಂಡು ಊಟ ಮಾಡಿರಿ, ಆಮೇಲೆ ನಾವು ಉಣ್ತೀವಂತ. ಈಗೇನು ಬ್ಯಾಡ ನಮಗೆ.
ಎಲ್ಲಾರು ಈಗ ಊಟ ಮಾಡ್ಬಿಡೋಣ ತಗೋ.
ಒಲ್ಲೆ ಒಲ್ಲೆ, ನೀವು ಊಟ ಮಾಡಿ ಹೇಳ್ರಿ ಅವ್ರು ಮೊದ್ಲು ಟೇಸ್ಟ್.
ಹಾಂ
ನೀವು ಹೇಳೋದು ಭಾಳ ಮುಖ್ಯ ಐತಿ. ಇಲ್ಲೇ ಇದ್ದು ನೋಡ ಇದ್ರ ಮೇಲೆ ಪ್ಲೇಟ್ ಮೇಲೆ ಚಮಚೆ.
ನೀ ಏನು ಆಡಲಿಂತೀನಿ?
ಅದಕ್ಕೆ ನೀ ಸುಮ್ಮ ಕುಂತು ಬಿಟ್ಟು ಬೆಳಗ್ಲಿಂತ್ರ ಒಟ್ಟು ಅಡುಗೆ ಇಲ್ಲ, ನಾಷ್ಟ ಇಲ್ಲ, ಏನಿಲ್ಲ.
ಮತ್ತು ಅವ್ರು ಹೇಳಿದ್ರಿ, ಅವ್ರು ಹೇಳಿದ್ರನ್ನ ಹೆಂಗೆ ಕೊಟ್ಟು ಕಳ್ಸ್ಬೇಕ್ರಿ?
ಮಮ್ಮಿ ಹಂಗ ಅನ್ಬೇಕಿಲ್ಲ ಪಪ್ಪ, ನೀವು ಉಪಾಸಿರ್ರಿ ಅಂತ ಹೇಳ.
ಹ್ಞೂ
ಮತ್ ನಾ ಎರಡು ಗ್ರಾಮ್ ಕಮ್ಮಿ ಹಾಕಿ.
ಏ ಸಾನ್ಯಾ, ಮತ್ತೆ ಹಂಗೆ ಮಾಡಿಬಿಡಿ
ಅವ್ರಿಗೆ ಮನೆ ಕರಿಬೇಕಾಗಿತ್ತು ರೀ ನೀವು.
ಅವ್ರಿಗೆ ಬಾ ಅಂತ ಹೇಳಿದೆ ನಾನು.
ಹೌದ್ ನೋಡ್ ಪಪ್ಪ, ಇಲ್ಲಿ ತನಕ ಬಂದಿದ್ರಂತ ಅವ್ರ.
ಇಲ್ಲ, ಅವ್ರಿಗೆ ಬಾ ಅಂತ ಹೇಳಿದೆ ನಾನು.
ಹ್ಞೂ,
ಎಲ್ಲಿ ತಗೋರಿ, ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳಿದ್ರು ಅವರು. ಆಯ್ತು ತಗೋರಿ ಅಂಥೇಳಿ ಮತ್ತು ಡಬ್ಬಿ ಇಸ್ಕೊಂಬಂದೆ.
ಹೌದೇನ್ರಿ?
ಹ್ಞೂ
ಎಲ್ಲಿಂದ ಕಟ್ ಕಳ್ಸ್ಯಾರ ಮಮ್ಮಿ ಅವ್ರ?
ಇಲ್ಲಿ ಹುಬ್ಳ್ಯಾಗೆ ಯಾವ್ದು ಯಾವ್ದ ನಂಗೆ ನಗರ ಅಂದ್ರೆ ಬಾ.
ಇನ್ನೂ ಬಿಸಿ ಐತ್ ನೋಡಿದ್ದು.
ಗಾಂಧಿನಗರ, ಗಾಂಧಿನಗರ.
ಹಾಂ, ಅಲ್ಲಗ ಬ್ಯಾರೆ ಯಾವ್ದು ಅಂದ್ರವ.
ಗಾಂಧಿನಗರ ಅಲ್ಲ.
ತಗೋ ತಗೋ.
ಹ್ಞೂ ತೋರಿ, ಪಟ್ ಪಟ್ ಊಟ ಮಾಡಿರಿ. ನನಗೆ ಹಾಕೊಡು ಸಾನ್ಯಾ.
ಹಾಂ ಅಪ್ಪ. ಮಮ್ಮಿ ಅದಿಲ್ಲೊಂದು ಕೊಡು.
ತಡ್ರಿ, ಅವ್ರು ಮೊದ್ಲು ಇದನ್ನ ನೋಡ್ಲಿ ಟೇಸ್ಟ್.
ಟೇಸ್ಟೆ ಯಾವ ಸಾನ್ಯಾ,
ಹಾಂ,
ಹಾಂ
ಸ್ವಲ್ಪ ಊಟ ಮಾಡೋ ಟೇಸ್ಟ್ ಹೇಳೆ, ಅವ್ರಿಗೆ ಖುಷಿ ಆಕೈತಿ.
ಈಕೆಗೆ ಒಂದಿಷ್ಟು
ನೋಡಾಕಂತೂ ಮಸ್ತ್ ಕಾಣತೈತ ಐ ನೋಡಿ. ತಗೋ ತಗೋ.
ಹ್ಞೂ ತಗೋಣ, ತಗೋ, ತುತ್ತು ಬಾಯಾಗಿಟ್ಕೋ,
ಹ್ಞೂ
ಸೇಮ್ ಹೋಟೆಲ್ನಾಗ ವಾಸನೆ ಬಂದಂಗೆ ಬರಾಕತ್ತದ ನೋಡಿ.
ತಗೊಂಡು ಹೇಳ.
ಹಾಂ ಸ್ಮೆಲ್ ಅಂತೂ ಮಸ್ತ್ ಬರತೈತಿ.
ಹ್ಞೂ
ಹ್ಮ್ ಸೂಪರ್ ಟೇಸ್ಟ್ ಆಗೈತ್ರಿ.
ಮಸ್ತಾಗೈತಿ.
Thank you, ನಮಗಂತೂ ಭಾಳ ಇಷ್ಟ ಆತ್ರಿ ಇದು.
ನನಗೂ ಭಾಳ ಇಷ್ಟ ಆತ್ರಿ.
ಮಮ್ಮಿ ನೀವು ಊಟ ಮಾಡ್ರಿ, ಮಸ್ತ್ ಆಗೈತಿ.
ಚಲೋ ಆಗೈತೆ.
ಹ್ಮ್
ಸಾನ್ಯಾ, ಒಂದು ಮಾತು ಕೇಳ್ತೀನಿ ನಾನು, ಕಟ್ ಹೇಳ್ತಿ.
ಹ್ಮ್
ಇಷ್ಟು ರುಚಿಯಾಗಿ ಅಡ್ಗೆ ನಿಮ್ಮ ಮಮ್ಮಿ ಮಾಡ್ತಾಳನೆ? ಹ್ಞೂ
ಇಲ್ಲ,
ಇಲ್ಲ.
ನೋಡಿ, ಸ್ವಲ್ಪ ಕಲ್ಕೋ ಹೆಂಗೆ ಅಡುಗೆ ಮಾಡೋಕೆ.
ನೀ ಬೇಜಾರಾಗಕ್ ಹೋಗ್ಬೇಡ ಮಮ್ಮಿ, ನೀನು ಚಲೋ ಮಾಡಿರ್ತಿ, ಆದ್ರೆ ಇದು ಮಸ್ತ್ ಆಗೈತಿ.
ಬೇಜಾರ್ದು ಇರಂಗಿಲ್ಲ, ನಮಗೆ ಗೊತ್ತಿಲ್ಲದ ನಾವು ಕಲಿಬೇಕು, ಅರ್ಥ ಮಾಡ್ಕೋಬೇಕು.
ಹಾ
ಯಾವಾಗಲೂ ಮನುಷ್ಯ ಬೇಜಾರು ಮಾಡ್ಕೋಬಾರ್ದು. ಏನು ಹಿಂಗೆ ಮಾಡಕ್ಕೆ ಕಲಿ ನೀನು. ಅವ್ರು ನಿನಗೂ ಹೊಗಳ್ತಾರೆ, ನಿನ್ನ ಅಡುಗೆಗೂ ಹೊಗಳ್ತಾರೆ ಅವ್ರು.
ಆತು, ನಾನು ನಾಳೆಲಿಂತ್ರ ಮಾಡ್ತೀನಂತ. ಇವತ್ತು ಒಂದಿನ ಉಣ್ರಿ ಅವ್ರ ಕೈ ರುಚಿ, ನಾಳೆ ನಾನು ಮಾಡ್ತೀನಂತ ರುಚಿಯಾಗಿ ಅಡುಗೆ.
ಮಸ್ತ್ ಮಾಡ್ಯಾರ ನೋಡ್ ಮಮ್ಮಿ ಅವ್ರು. ಇನ್ನೂ ಬಿಸಿ ಐತಿ ಇದು ಮತ್ತೆ.
ಮತ್ತು ಅದಕ್ಕೆ ಡಬ್ಬೆಗೆ ಕೊಟ್ಟು ಕಳ್ಸ್ಯಾರ ಅವ್ರು, ಬಿಸಿ ಇರ್ತೈತೆ ಅಂತೇಳಿ.
ಹ್ಮ್
ಬರೀ ನೋಡಿದ್ರೆ ಅಷ್ಟು ಚಲೋ ಕಾಣ್ಸಕತ್ತೈತೆ ಅದ್ರೊಳಗೆ.
ಐದು ಸ್ವೀಟು ಕೊಟ್ಟು ಕಳ್ಸ್ಯಾರ ನೋಡಿ.
ಸಿರಾದ ಅದನ್ನು ಉಣ್ಬೇಕಾಗಿತ್ತು ನೀವು ಫಸ್ಟ್ ಫಸ್ಟ್ ಸ್ವೀಟ್ ಉಂಡು ಆಮ್ಯಾಗ ಖಾರ ಉಣ್ಬೇಕಾಗಿತ್ತು. ಇರ್ಲಿ ತಗೋ ಪಪ್ಪ.
ಇಲ್ಲ, ಫಸ್ಟ್ ಖಾರ ಉಣ್ಬೇಕು, ಆಮೇಲೆ ಸ್ವೀಟ್ ಉಣ್ಬೇಕು ಲಾಸ್ಟಿಗೆ.
ಹಾ
ಹ್ಞೂ, ಅಂದ್ರೆ ಅವ್ರ ಪ್ರೀತಿಲಿಂದ ಕೊಟ್ಟು ಕಳ್ಸ್ಯಾರಲ್ಲ, ಫಸ್ಟ್ ಸ್ವೀಟ್ ಉಣ್ಬೇಕಂತೇಳಿ.
ಹ್ಞೂ.
K O K.
ಏನ್ ಕೇವ
ಏನು ಕೇಳುವಂತ ಇದು ಅಡ್ಗೆ ಮಾಡದ್ದೆ ಬೇರೆ ಯಾರಲ್ಲ, ನಿಮ್ಮ ಮಮ್ಮಿ.
ಹ್ಮ್
ಅಲ್ಲ ಸಾನಿಯಾ, ಇವೇ
ಅವ್ರ
ಮತ್ತೆ ಇವು ಡಬ್ಬಿ ಎಲ್ಲಿದ್ವು?
ನಿನಗೆ ಡಬ್ಬಿ ಕಾಣ್ತಾವಲ್ಲ, ಇವೇ ನಿನಗೆ ಡಬ್ಬಿ ಕಾಣತ್ತಾವಲ್ಲ, ನಾವೇನು ಹೋಗಿದ್ದು ಗೊತ್ತನ ಸುವರ್ಣ ಸೂಪರ್ ಸ್ಟಾರ್ಗೆ ಅಲ್ಲಿ ಡಬ್ಬಿ ನೋಡಿವು.
ಸುವರ್ಣ ಸೂಪರ್ ಸ್ಟಾರ್.
ಹೌದಾ?
ಅದ ನಾನು ನೋಡತ್ತೀನಿ, ಎಲ್ಲಿ ನೋಡ್ ಡಬ್ಬಿ ಕಾಣತೈತಿ, ಆಮೇಲೆ ಅದು ಬ್ಯಾಗ್ ಎಲ್ಲಿಂದ ಕಾಣತೈತಿ ಅಂತಂದು ನಾನು ನೋಡತ್ತಿದ್ದೆ.
ಏ ಈಕೆ ಬಂಡಲಿಕೆ
ಕರ್ರೆಗೂ ಮತ್ತೆ ಎಷ್ಟೋ ಸುಳ್ಳು ಹೇಳ್ಸಕ್ ಹಚ್ಚಿರೇನ?
Prank prank
ಮಸ್ತ್ ಮಾಡಿ ನೋಡಮ್ಮಿ ನೀನು.
ಚಲೋ ಮಾಡಿನೇ.
ಹ್ಞೂ, ನಾ ಕರ್ರೆಗೂ ಸಬ್ಸ್ಕ್ರೈಬರ್ ಕೊಟ್ಟು ಕಳ್ತೀನಿ ಅಂತ ತಿಳ್ಕೊಂಡೇನಿ.
ನೀ ಮಾಡಿದ್ದನ್ನು ಮನ್ಯಾಗ.
ಹಂಗ ಕೊಟ್ಟು ಕಳ್ಸ್ಯಾರ, ಕೊಟ್ಟು ಕಳ್ಸ್ಯಾರ, ಮನೆ ಮಟ್ಟ ಕಟ್ಕೊಂಬಂದಾರ.
ಹಾ
ನಾವು ಫಸ್ಟಿಗೆ ನಾವು ಆ ಅಜ್ಜಿ ಮನೆಗೆ ಹೋದಾಗ, ಬಾಡಿಗೆಗೆ ಹೋದಾಗ ಇಲ್ಲೇ ಹುಬ್ಳಿಯವ್ರವ್ರು. ಆವಾಗ ನಾ ದಸರಾ ಇತ್ತೇನ್ರಿ, ದಸರಾ ಹಬ್ಬದಾಗ ನಮಗೆ ಡಬ್ಬಿ ತೊಗೊಂಬಂದು ಕೊಟ್ಟಿದ್ರು. ಆಮೇಲೆ ಅಡ್ಗೆ ಕಟ್ಕೊಂಬಂದು ಕೊಟ್ಟಿದ್ರು. ಅದ್ರೊಳಗೆ ಆ ಡಬ್ಬಿನ ಇಲ್ಲೇ ಬಿಟ್ಟೋಗಿದ್ರು, ನೀವೇ ಇಟ್ಕೋರಿ ಅಂತಂದು ಹೇಳಿ.
ಹೌದು,
ಅಷ್ಟು ನಮಗೆ ಪ್ರೀತಿ ತೋರಿಸಿದ್ರಿಪ್ಪ, ನಮಗೆ ಭಾಳ ಖುಷಿ ಆಕತ್ರಿ. ಇನ್ನೂರಿಗಾದ್ರೆ ಅವ್ರ ನೆನಪು ಬರ್ತೈತಿ. ಆದ್ರೆ ಅವ್ರ ಫೋನ್ ನಂಬರ್ ಈಗ ಇಲ್ಲ ನಮ್ಮ ಕಡೆಗೆ. ಇಲ್ಲ ಅಂದ್ರೆ ಫೋನ್ ಹಚ್ತಿದ್ರು ಅವರು, ನಾವು ಹಚ್ತಿದ್ವಿ, ಮಾತಾಡ್ತಿದ್ವಿ. ಅಷ್ಟು ನಮ್ಮ ಪ್ರೀತಿ ಇಡ್ತಾರ್ರಿ, ನಮಗೆ ಭಾಳ ಖುಷಿ ಆತ್ರಿಪ್ಪ. ಇವತ್ತು ಹೆಂಗೆ ಅನಿಸ್ತು ಸಾನಿಯಾ ಪ್ರ್ಯಾಂಕ?
ಕರೆಗೂ ಪ್ರ್ಯಾಂಕ್ ಆದ್ವಿ ಬಿಡ್ ನಾವು.
ಹೌದ್ ಮಮ್ಮಿ, ನೀ ಮನ್ಯಾಗ ಮಾಡಿದ್ದಿ ಅದೇ ನೀ ಗೆಡಿಯಲ್ಲ ಸಬ್ಸ್ಕ್ರೈಬರ್ ಅಂತಂದು.
ಅಂದ್ರ ಬಾಳ ದಿನ ಆತಿ ಡಬ್ಬಿ ನೋಡೇಲ್ ನಾ, ಅದಕ್ಕೆ ನೆನಪಿಲ್ಲ ನೋಡ.
ನಾನು ಪೂರ ಮ್ಯಾ ಅವಾಗ ನಾವು ನೋಡಿದ್ದೆ, ನಾವು ತಂದ ತಕ್ಷಣ ಅಂದ್ರೆ ಅವತ್ತ ನೋಡಿ ಮತ್ತು ಮ್ಯಾಲ ಇಟ್ಟದ ಇಟ್ಟಾರ, ಇವತ್ತು ತೆಗ್ದೆ ನಾನು ಅವನ್ನ.
ಹಾ, ಅವತ್ತು ರಾತ್ರಿ ನಾನು ನಿದ್ದಿಗಣ್ಣಾಗ ಅರ್ಧ ಮರ್ಧ ನೋಡಿ ಹೆಂಗ ಇಟ್ಬಿಟ್ಟಿದ್ದೆ ನಾ.
ಎರಡು ವರ್ಷ ಆದ್ಮ್ಯಾಗ.
ನಾ ಸಣ್ಣ ಡಬ್ಬಿ ನೋಡಿದ್ದೇ ಇಲ್ಲ, ಇವೆರಡ ನೋಡಿದ್ದೆ ನಾ.
ಹ್ಞೂ ಇವು ಡ ಅದಕ್ಕೆ ನಾನು ಪಪ್ಪಾಗ ಹೇಳಿದ್ದೆ, ಈ ಡಬ್ಬಿನವ್ರೆ ಲಕ್ಷ್ಯ ಇರಂಗಿಲ್ಲ ರೀ, ನಾ ಮಾಡಿದ್ದೆಲ್ಲ ಅಡುಗೆ ಇದ್ರ ಹಾಕ್ತೀನಿ, ಖರೇನ ಅವ್ರು ಹಂಗೆ ತಿಳ್ಕೊಂತಾರ ಹೋಗ್ರಿ ಅಂತಂದೇಳಿ ನಾನು ಪಪ್ಪ ಪ್ಲ್ಯಾನ್ ಮಾಡಿದ್ದೆ ಇದನ್ನು.
ಮಸ್ತ್ ಆಗತ್ತದ.